ಈ ಮಾತ್ರ ಮೂಲೆಯದಾಗಿ ಎಲ್ಲ ಮಾಧ್ಯಮ ಪತ್ರಕರ್ತರಿಗೂ ಹಾಗೂ ಸೋಷಿಯಲ್ ಮೀಡಿಯಾದ ಎಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಯಾಕೆಂದ್ರೆ ನೀವು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಯಾಕೆಂದ್ರೆ ಇದು ನಮ್ದು ಮೂರನೇದು ಆ ಈ ತರದ ಈವೆಂಟ್ ಫಸ್ಟ್ ಮೂರ್ತಾದಾಗ ಬಂದ್ ಮಾಡಿದ್ವಿ ಅದಾದ್ಮೇಲೆ ಟೀಸರ್ ಲಾಂಚ್ ಮಾಡಿದ್ವಿ ಈಗ ಟ್ರೈಲರ್ ಲಾಂಚ್ ಇದು ಮೂರನೇದು ಬಟ್ ಪ್ರತಿಯೊಂದು ಏನೇ ಮಾಡಿದ್ರು ನಾವ್ ಯಾವದೇ ಕಂಟೆಂಟ್ ಗಳನ್ನ ಬಿಟ್ರು ಮುಖಾಂತರನೆ ಜನಕ್ಕೆ ತಲುಪಬೇಕು ಸೊ ಎಲ್ಲಾ ಚಾನೆಲ್ ಅವ್ರು ಎಲ್ರು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ರು ಯಾಕೆಂದ್ರೆ ಅದು ನಮ್ಗೆ ಕಾಣಿಸಿದೆ ಈಗ ಆಗಾಗ್ಲೆ ಯಾಕೆಂದ್ರೆ ಪ್ರತಿಯೊಂದು ಸಾಂಗು ಈಗ ಒಂದು ಇಂಟ್ರೊಡಕ್ಷನ್ ಸಾಂಗ್ ಇರ್ಬೋದು ನಾವು ಬಾಯಲ್ ತುಂಬಾ ಈಜಿ ಹೇಳಕ್ಕೆ ಎರಡು ಮಿಲಿಯನ್ ಎರಡೂವರೆ ಮಿಲಿಯನ್ ಮೂರ್ ಮಿಲಿಯನ್ ಅಂತ ಬಟ್ ಅಂದ್ ನಿಜವಾಗ್ ಲೆಕ್ಕಾಕ್ರೆ ಮೂವತ್ ಲಕ್ಷ ಹೆಂಗೇಳ ತುಂಬಾ ದೊಡ್ಡದು ಅನ್ಸುತ್ತೆ ಒಂದ್ ಸಾಂಗ್ ಮೂವತ್ತು ಲಕ್ಷ ಒಂದು ಸಾಂಗು ಎಂಬತ್ ಲಕ್ಷ ಇನ್ನೊಂದು ಸಾಂಗು ಹದಿನೇಳು ಲಕ್ಷ ಮತ್ತೆ ಯಾವ್ದೇ ಟ್ರೇಲರ್ ಟೀಸರ್ಗಳು ಟೀಸರ್ ಗಳು ಬಿಟ್ರು ಎಲ್ಲನು ಒಂದು ಹದಿನೈದು ಲಕ್ಷದ ಮೇಲೆನೆ ಎಲ್ಲರೂ ನೋಡಿದ್ದಾರೆ ನಿಜವಾಗ್ಲು ನನಗ್ ಗೊತ್ತಿರ್ಲಿಲ್ಲ ನಮ್ಗೆ ಭಯ ಭಯ ಇತ್ತು ಬಟ್ ಯಾವುದೋ ಒಂದು ಕಂಟೆಂಟ್ ಗಳನ್ನ ಬಿಡ್ಬೇಕಾದ್ರೆ ಜನರು ಅಷ್ಟೊಂದೆಲ್ಲ ಆಸೆಯಿಂದ ನೋಡಿ ಆಶೀರ್ವದಿಸ್ತಿದ್ದಾರೆ ಸೊ ಯಾರ್ಯಾರು ನಮ್ಮ ಸಾಂಗ್ ನೋಡಿದೀರ ಯಾರ್ಯಾರು ನಮ್ಮ ಕಂಟೆಂಟ್ ನ ರೀಚ್ ಮಾಡಿಸಿದಾರ ಎಲ್ರಿಗೂ ಒಂದು ಸಿವಣ್ಣ ಶಿವಣ್ಣ ಧರ್ಮಣ್ಣ ಆಗ್ಲೇ ಹೇಳ್ಬಿಟ್ರಣ್ಣ ನಾನು ಹೇಳ್ಬೇಕು ಅನ್ಕೊಂಡಿದ್ದೆ ನಿಜ್ರು ಪರವಾಗಿಲ್ಲ ರಿಪೀಟ್ ಆದ್ರೂ ಹೇಳ್ತೀನಿ ಆ ನಾವು ಹುಟ್ಟಕ್ಕಿಂತ ಮುಂಚೆನೇ ಇರೋಣ ಈಗ ನಾನೊಂದು ಮೂವಿ ಹೀರೋ ಆಗಿದ್ದೀನಿ ಈಗಲೂ ಹೀರೋ ನೀವು ನೆಕ್ಸ್ಟ್ ನನ್ ಅಪಿ ತಪ್ಪಿ ಮಕ್ಕಳ ಆದ್ರೆ ಅವನಿರೋದಾಗ್ಲೂ ನೀವೇ ಯಾಕೆಂದ್ರೆ ಸಾಧ್ಯನೇ ಇಲ್ಲ ಒಂದು ಒಂದಷ್ಟು ಸಿನಿಮಾಗಳನ್ನ ಮಾಡೋದು ಬೇರೆ ನನ್ ನಮ್ಮ ನನ್ನ ಪಾಕಿಷ್ಟು ನಂಬರ್ ಗಳಿದೆ ಈ ಸಿನಿಮಾದು ಅಂತ ಹೀರೋ ಮಾಡೋದು ಬೇರೆ ಬಟ್ ಮಾಡಿದ್ದು ಅಷ್ಟು ವರ್ಷನು ಸ್ಟಾರ್ಟ್ ಆಗಿ ಉಳಿಸ್ಕೊಳ್ಳೋದಿದೆಯಲ್ಲ ಅದು ತಮಾಷಾ ವಿಷಯ ಅಲ್ಲ ಅದು ಒಬ್ಬರಿಗೆ ಮಾತ್ರ ಸಾಧ್ಯ ಅಣ್ಣ ನಿಜವಾಗ್ಲು ಶಿವಣ್ಣನಿಗೆ ಸಾಥ್ ಕೊಡಕ್ ಬಂದಿರೋ ಚಿಕ್ಕಣ್ಣ ಎಲ್ಲಿಂದ ಅಣ್ಣ ನಾನು ಎಲ್ಲಿಂದ ನೀವು ನಾನು ಶಿವಣ್ಣನ ಜೊತೆ ಬಂಗಾರದ ಮಂಚ ಅಂತ ಒಂದು ಪಿಕ್ಚರ್ ಮಾಡಿದ್ದೆ ಅದನ್ನ ನಾನು ಹೇಳಬೇಕು ಬಂಗಾರದ ಮಂಚ ಸಣ್ಣ ಬಂಗಾರದ ಮಂಚ ಅಂತ ಸಿಗ್ಗಾ ಜ್ವರ ಇತ್ತು ಅವತ್ತು ನಂಗೆ ಶೂಟಿಂಗ್ ಮಾಡಕ್ ಆಗ್ತಿರ್ಲಿಲ್ಲ ಬಟ್ ಕ್ಯಾನ್ಸಲ್ ಮಾಡಕ್ ಆಗ್ತಿಲ್ಲ ಯಾಕಂದ್ರೆ ಒಂದು ಮೂರ್ನಾಲ್ಕು ಸಾವಿರ ಜನ ಜೂನಿಯರ್ಸು ಜೂನಿಯರ್ಸ್ ಒಂದು ದೊಡ್ಡ ಸೆಟ್ ಅಪ್ ಅದು ಬಟ್ ಅವತ್ತು ಜ್ವರ ಬಂದ್ಬಿಟ್ಟು ನನ್ಗೆ ಎದಕ್ಕೂ ಆಗ್ತಿರ್ಲಿಲ್ಲ ನಾವೆಲ್ಲ ಪ್ರೊಟೆಸ್ಟ್ ಬಟ್ ಮಾಡ ಸಿಕ್ಕಾಡೇ ಬಿಸಿಲಿತು ಶಿವಣ್ಣನೂ ಎದ್ದು ಹೋಗದೆ ಕಟ್ ಕೂತ್ಕೊಂಡು ಅವ್ರ ಮೇಲೆ ಮಲಗಿಸ್ಕೊಂಡು ನಿಮ್ ಗ್ಲಾಸ್ ಅಲ್ಲಿ ನನಗೆ ಕಾಫಿ ಎಲ್ಲ ಕೊಡಿಸಿದ್ರೆ ಅಣ್ಣ ಆಮೇಲೆ ಪಟ್ಪಟ್ ಅಂತ ನನ್ನ ಮುಗಿಸಿ ವಾಪಸ್ ಕಳ್ಸಿದ್ರು ಒಂದು ತಾಯಿ ಮಗುಗೆ ಏನ್ ಟ್ರೀಟ್ ಮಾಡ್ತಾರೆ ಹುಷಾರಿಲ್ದಿರ್ಬೇಕಾದ್ರೆ ಹಂಗೆ ಟ್ರೀಟ್ ಮಾಡಿದ್ರು ಇವತ್ತು ಅಷ್ಟೇ ನಮ್ಮ ಉಪಾಧ್ಯಕ್ಷ ಮೂವಿಗೆ ಸಪೋರ್ಟ್ ಮಾಡಕ್ಣ್ಣ ನಿಮ್ಗೆ ಥ್ಯಾಂಕ್ಸ್ ಹೇಳಿದ್ರೆ ಅದು ತುಂಬಾ ಅಹ್ ಚಿಕ್ಕದಾಗ್ಬಿಡತ್ತೆ ಆ ನಮ್ದು ಇನ್ನು ಸಿನಿಮಾಗ್ ಬರೋದಾದ್ರೆ ಉಪಾಧ್ಯಕ್ಷ ಇದೊಂದು ಹಳ್ಳಿ ಸೊಗಡಿನ ಕತೆ ಎಲ್ರು ಅಧ್ಯಕ್ಷ ಯಾರ್ಯಾರು ನೋಡಿರ್ತೀರಾ ಅವ್ರಿಗೆಲ್ಲ ಗೊತ್ತಿರುತ್ತೆ ಇದು ಅಧ್ಯಕ್ಷ ಮುಂದುವರಿದ ಭಾಗ ಅಂತ ಯಾರ್ಯಾರು ಅಧ್ಯಕ್ಷ ನೋಡಿಲ್ಲ ಅವ್ರಿಗೂ ಅರ್ಥ ಆಗುತ್ತೆ ಯಾಕಂದ್ರೆ ನಾವು ಸಿನಿಮಾದ ಮುಂಚೆನೆ ಒಂದಷ್ಟು ಅಧ್ಯಕ್ಷತೆಲ್ಲ ಹೇಳಿ ಅದೇನೇನಾಗಿತ್ತು ಅಂತ ಒಂದು ಕಥೆನ ಶುರು ಮಾಡ್ತೀವಿ ಇದು ಒಂದು ಗ್ರಾಮೀಣ ಹಳ್ಳಿ ಬ್ಯಾಟ್ರ ಒಂದು ಒಳ್ಳೆ ಲವ್ ಸ್ಟೋರಿ ಆಮೇಲೆ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಆ ಈ ಚಿತ್ರ ನಾವು ಪ್ಲಾನ್ ಮಾಡಿದೆ ತುಂಬಾ ವರ್ಷಗಳಾಗಿದೆ ಫುಲ್ ಫ್ಲೆಜ್ ಕಾಮಿಡಿ ಅಂದ್ರೆ ಕಾಮಿಡಿ ಬರ್ತಾ ಇದೆ ಅಂದ್ರೆ ಪೂರ್ತಿ ಕಾಮಿಡಿ ಸಿನಿಮಾ ಬಂದಿಲ್ಲ ಸೊ ಹಂಗಾಗಿ ಜನಕ್ಕೂ ಇದು ತುಂಬಾ ಅವಶ್ಯಕತೆ ಇದೆ ನೋಡ್ತಾರೆ ಅನ್ನೋ ನಂಬಿಕೆಯಲ್ಲಿ ಒಂದು ಕಾಮಿಡಿ ಸಿನಿಮಾನ ಮಾಡಿದೆ ಆಮೇಲೆ ಪ್ರತಿಯೊಬ್ಬರು ಫ್ಯಾಮಿಲಿ ಕೂತ್ಕೊಂಡು ನೋಡುವಂತದ್ದು ಒಂದು ತಂದೆ ಒಂದು ಚಿಕ್ಕ ಮಗಳ ಜೊತೆ ನೋಡಬಹುದು ಕಾಲೇಜ್ಗೆ ಹೋಗ ಮಗಳ ಜೊತೆ ನೋಡಬಹುದು ಯಾವುದೇ ತರಹದ ಮುಜುಗರ ಸೀನ್ ಸೀನ್ಗಳನ್ನ ಮಾಡಿ ಒಂದು ಹೆಲ್ದಿಯಾಗಿ ಒಂದು ಎರಡು ಕಾಲು ಗಂಟೆ ಒಂದು ಖುಷಿಯಾಗಿ ಹೋಗ್ಬೇಕು ಅಂತ ಒಂದು ಉಪಾಧ್ಯಕ್ಷ ಚಿತ್ರನ ಮಾಡಿದೀವಿ ಇದೇ ಗಣರಾಜ್ಯೋತ್ಸವ ಜನವರಿ ಇಪ್ಪತ್ತಾರಕ್ಕೆ ಉಪಾಧ್ಯಕ್ಷ ಚಿತ್ರ ಬರ್ತಾ ಇದೆ ನಾನು ನಿಮ್ ಮುಖಾಂತರ ಕೇಳ್ಕೊಳ್ಳೋದ್ ಏನಂದ್ರೆ ನನಗೆ ಅದು ಸಪ್ರೇಟ್ ಆದ ಫ್ಯಾನ್ ಬೇಸ್ ಇದೆ ಇದೆಯೋ ಇಲ್ವೋ ನಿಜ ಗೊತ್ತಿಲ್ಲ ಆದ್ರೆ ಎಲ್ಲಾ ಸ್ಟಾರ್ಸ್ ಕೆಲಸ ಮಾಡಿದೀನಿ ಅವ್ರ ಅವ್ರ ಅಭಿಮಾನಿಗಳು ಬಂದು ನೋಡ್ಬಿಟ್ರೆ ಸಾಕು ನಮ್ದು ಉಪಾಧ್ಯಕ್ಷ ತುಂಬಾ ದೊಡ್ಡ ಆಗುತ್ತೆ ಅಂತ ಹೇಳ್ತಾ ಆ ಇವತ್ತು ನಮ್ ನಾವು ಈ ಒಂದು ಸಾಂಗ್ಗಳು ಏನ್ ನೋಡಿದ್ವಿ ಒಂದು ಟೀಸರ್ ಏನ್ ನೋಡಿದ್ವಿ ಅದಷ್ಟೆಲ್ಲ ತುಂಬಾ ರಿಚ್ ಆಗಿ ಕಾಣಿಸ್ಬೇಕು ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ನಿರ್ಮಾಪಕರು ನಮ್ಮ ಸ್ಮಿತಾ ಉಮಾಪತಿ ಅವರು ಅವ್ರು ಇವತ್ತು ಬಂದಿಲ್ಲ ಅವ್ರ ಪರವಾಗಿ ನಮ್ಮ ಉಮಾಪತಿ ಅಪ್ಪಾಜಿ ಬಂದಿದ್ದಾರೆ ಥ್ಯಾಂಕ್ಸ್ ಅಪ್ಪಾಜಿ ಆ ಅವ್ರ ಥ್ಯಾಂಕ್ಸ್ ಹೇಳ್ತೀನಿ ಏನ್ ಯಾರಿಗೂ ಥ್ಯಾಂಕ್ಸ್ ಹೇಳಲ್ಲ ಸಾರಿ ಹೇಳ್ತೀನಿ ನಿಮಗೆ ಮತ್ತೆ ಡೈರೆಕ್ಟರ್ ಗಿ ಯಾಕೆಂದ್ರೆ ಯಾಕಂದ್ರೆ ಸಿನ್ಮಾ ಅಂದ್ಮೇಲೆ ಸಣ್ಣ ಪುಟ್ಟ ಕಲಾಟ ಮನಸ್ತಾಪಗಳು ಬಂದೇ ಬರುತ್ತೆ ದಯವಿಟ್ಟು ಬೇಜಾರ್ ಮಾಡ್ಕೊಬಿಡ್ರಿ ಯಾಕಂದ್ರೆ ನಮ್ಮಲ್ಲಿ ಏನೇ ಇದ್ರು ಫೈನಲಿ ಸಿನಿಮಾ ಚೆನ್ನಾಗಾಗ್ಲಿ ಅಂತ ನಂಗೂ ಗೊತ್ತು ನಿಮಗೂ ಗೊತ್ತು ಹಂಗೆ ಒಂಚೂರು ಫಸ್ಟ್ ಟೈಮ್ ನಮ್ ಮಲಯ್ಕ ಅವ್ರು ಕುಗ್ರಿ ಹೀರೋಯಿನ್ ಕ್ಯಾರೆಕ್ಟರ್ ತುಂಬಾ ಕ್ಯೂಟ್ ಆಗಿ ಚೆನ್ನಾಗೂ ಇರಬೇಕು ಚೆನ್ನಾಗೂ ಆಕ್ಟ್ ಮಾಡ್ಬೇಕು ಹಂಗಿದ್ದಾಗ ನಮ್ಗೆ ಮಲಯಕ ಅವ್ರು ಸಿಕ್ಕಿದ್ರು ಒಂಚೂರು ಕಾಲು ಎಳ್ದಿದ್ದೀನಿ ಬೇಜಾರ್ ಮಾಡ್ಕೊಳ್ಬೇಡಿ ಮೇಡಮ್ ಆ ಹೇಳ್ತಾ ಇನ್ನು ಎಲ್ಲ ನಮ್ಮ ಡೈರೆಕ್ಟರ್ ಆಗ್ಬಹುದು ಡೈರೆಕ್ಷನ್ ಟೀಮ್ ಆಗ್ಬಹುದು ಪ್ರೊಡಕ್ಷನ್ ಆಗ್ಬಹುದು ಪ್ರೊಡಕ್ಷನ್ ಟೀಮ್ ಅವ್ರ ಆಗ್ಬಹುದು ಇಲ್ಲ ನಮ್ಮ ಸಿನಿಮಾದಲ್ಲಿ ಕೆಲಸ ಮಾಡಿರೋ ಕಲಾವಿದ್ರುಗಳಿಗಾಗ್ಬೋದು ಎಲ್ರಿಗೂ ನಾನು ಈಗ ಥ್ಯಾಂಕ್ಸ್ ಹೇಳಲ್ಲ ಯಾಕೆಂದ್ರೆ ಸಕ್ಸಸ್ ಮೀಟ್ ಮಾಡಿ ಸಕ್ಸಸ್ ಮೀಟ್ ಅಲ್ಲಿ ಎಲ್ರಿಗೂ ಥ್ಯಾಂಕ್ಸ್ ಹೇಳ್ತೀನಿ